ತೋರಿ ಇದನ್ನ.
ಹಾಂ ಹಾಂ ಹಾಂ
ಅದು ನೋಡ್ರಿ, ಇದು ಟೈಪ್ ಇದೆ. ಈ ಕಡೆ ಬರೋದು ಬರಬಾರ್ದು ಅಂತೇಳಿ ಅಂತ ಇದು ಹಾಕಿದ್ರಿ.
ಇದು ನೀವು ಮಾಡಿದಿರಿ?
ನಾವು ಮಾಡಿದ್ವಿ.
ಇದ್ರ ಹೆಂಗೆ ಹೆಂಗೆ ಸಾಮಾನು ಹೆಂಗೆ ಹೆಂಗೆ ಯೂಸ್ ಮಾಡಿರಿ?
ನೋಡ್ರಿ, ಅಲ್ಲಿ ಐತೆ ಅದು, ಅದೆಲ್ಲ ಹಂಗೆ ಮಾಡೇನಿ. ಇದು ಮನೆ ಹಾಕಿದೇನ್ರಿ ಅದ.
ಇದು ಹೆಂಗೆ ರೀ ಏನ್ರಿ ಅಂತ ಇರಿವ್ರಿ ಇದ?
ಇದು ಅರಿವಿದ್ರಿ ಅದ. ಹಿಂಗೆ ಬಿಚ್ಚೋದ್ರಿ ಇದು.
ಹಾಂ ಹಾಂ
ಇದು ಬಿಚ್ಚಿ ಇದನ್ನ ಹಾಕಿ ಹಿಂಗೆ ಬಟ್ಯಾಗ ಹೊಲದ್ ಬಿಟ್ರೆ ನಮ್ಮದು ಮಾನ್ ಮುಚ್ಚಿರ ಆಯ್ತು.
ಆಯ್ತಲ್ಲ.
ಅಷ್ಟು ನಮ್ಗೆ ನಮ್ಮ ದಂಡೆ ಅದು ಇರ್ಬೇಕ್ರಿ ಮೊದಲು.
ಹ್ಞೂ
ನಮ್ದು ನಮ್ಮ ಕೆಲಸ ಅದು ಆಯಿತು.
ಸರ್, ಏಜ್ ಏಜ್ ಎಷ್ಟಾಗೈತೆ ರೀ ನಿಮ್ದು?
ಅರವತ್ತೈದು ರೀ, ಅರವತ್ತು.
ಅರವತ್ತು.
ಇವೆಲ್ಲ ಜಾಯಿಂಟ್
ಈ ಫಿಟ್ಟಿಂಗು ಮಾಡ್ಕೋತೀರಿ ನೀವು?
ಫಿಟ್ಟಿಂಗ್ ನಾವು ಮನೆ.
ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಮ್ಮ Krushiyinda khushi ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಬಾಳೇಶ್ ಮನಸ್. ಈ ದಿನ ಒಂದು ವಿಶೇಷವಾದ ರೈತರ ಒಂದು ಭೇಟಿಯಾದಾಗ ಅವರು ಮಾಡಿರ್ತಕ್ಕಂಥ ಕೆಲವೊಂದಿಷ್ಟು ರೈತ ಉಪಯೋಗಿ ಸಲಕರಣೆಗಳನ್ನು, ವೇಸ್ಟ್ ಅಂದರೆ ಈಗ ಡ್ಯಾಮೇಜ್ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಈ ಗುಜರಿ ಅನ್ಬೋದು ಸ್ನೇಹಿತರೆ, ಮೊಡಕೆ ಮೊಡಕೆದಿಂದ ಒಂದು ಇಕ್ವಿಪ್ಮೆಂಟ್ಗಳನ್ನು ನಾವು ಕೃಷಿಯಲ್ಲಿ ಯಾವ ರೀತಿ ಒಂದು ಅವನ್ನ ಮರಳಿ ಉಪಯೋಗ ಮಾಡ್ಕೊಳ್ಬೇಕು ಅಂತಕ್ಕಂಥ ಒಂದು ಕೆಲವೊಂದಿಷ್ಟು ಮಾಹಿತಿಗಳನ್ನು ಇಲ್ಲಿ ನಮ್ಮ ಒಬ್ಬ ಹಿರಿಯ ರೈತರಿಂದ ಪಡ್ಕೊಳ್ಳೋಣ. ಈ ರೈತರು ಒಬ್ಬರು ವಿಶೇಷವಾದ ರೈತರು. ಇದನ್ನು ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ, ಯಾಕಂದ್ರೆ ಬಹಳ ಒಂದು ಉಪಯುಕ್ತ ಈ ಕೃಷಿ ಸಣ್ಣ ಸಣ್ಣ ಕೃಷಿ ಉಪಯೋಗಿ ವಸ್ತುಗಳನ್ನು ಅವರ ಮನೆಯಲ್ಲಿಯೇ ತಯಾರು ಮಾಡ್ಕೊಂಡಿದ್ದಾರೆ. ತಮಗೆ ಬೇಕಾದಂಥ ವೇಸ್ಟಾಗಿ ಬಿದ್ದಿರ್ತಕ್ಕಂಥ ಸಾಮಗ್ರಿಗಳನ್ಬೋದು. ನಾವು ಮೊಡಕೆದಲ್ಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೆ ಜಿ ಅಂತೆ ಅವನ್ನ ಮಾರ್ಕೋತಿರ್ತೀವಿ ಸ್ನೇಹಿತರೆ. ಅವರು ಯಾವುದೂ ಅಂಥ ಒಂದು ವಸ್ತುವನ್ನು ಇಲ್ಲಿ ಮಾರಲ್ಲ. ಅವರೊಂದು ಬಳಸಿ ಅದನ್ನು ಯಾವ ರೀತಿ ಉಪಯೋಗ ತಗೊಳ್ತಾ ಇದ್ದಾರೆ. ಒಂದು ಈಗ ಕಬ್ಬಿಗೆ ಗೊಬ್ಬರ ಕೊಡಬೇಕಾದ್ರೆ ಒಂದು ಒಂದು ಸಣ್ಣ ನೇಗಿಲು ತರಹ ಒಂದು ಅದನ್ನೊಂದು ಮಾಡ್ಕೊಂಡಿದ್ದಾರೆ. ಕೇವಲ ಒಂದು ಪಿ ವಿ ಸಿ ಪೈಪು ಹಾಗೆ ಕಬ್ಬಿಣದ ತುಂಡುಗಳನ್ನು ಬಳಸ್ಕೊಂಡು ಈ ಸಾಲಿನಲ್ಲಿ ನಾವು ಗೊಬ್ಬರ ಕೊಡಬೇಕಾದ್ರೆ ಅದನ್ನು ಉಪಯೋಗ ಮಾಡ್ಬೋದು. ಅದನ್ನು ಉಪಯೋಗ ಮಾಡಿ ತೋರಿಸಿದ್ದಾರೆ. ಸಾಕಷ್ಟು ರೈತರಿಗೆ ಒಂದು ಮಾದರಿ ಅನ್ಬೋದು. ಅಂಥ ಒಬ್ಬ ವಿಶೇಷವಾದ ವ್ಯಕ್ತಿನ ನಾವು ಇಲ್ಲಿ ಭೇಟಿಯಾಗಿದ್ದೀವಿ ಸ್ನೇಹಿತರೆ. ಒಟ್ಟು ವಿಡಿಯೋನ ಮಿಸ್ ಮಾಡ್ಕೋಬೇಡಿ, ಒಂದು ಉತ್ತಮವಾದ ಮಾಹಿತಿ ಸಿಗ್ತದೆ ನಿಮಗೂ. ರೈತರಿದ್ರೆ ಇಂಥ ರೈತರು ಇರಬೇಕು. ಈ ತಮ್ಮ ಕೆಲಸಕ್ಕೆ ಏನೇನು ಅನುಕೂಲ ಬೇಕು ಅವನ್ನೆಲ್ಲ ಅವರು ಸ್ವಂತ ಸ್ವತಃ ಮಾಡ್ಕೊಂಡಿದ್ದಾರೆ. ಏನು ಬೇಕಾದರೂ ಮಾಡ್ತಾರೆ. ಬಡಗಿತನ, ಕಂಬಾರತನ, ಈ ತರಹ ಒಂದು ಸಣ್ಣ ಸಣ್ಣ ಕೆಲಸಗಳನ್ನೆಲ್ಲ ಅವರು ಸ್ವಂತ ತಮ್ಮ ಮನೆಯಲ್ಲಿನೇ ಮಾಡ್ಕೊಡ್ತಾರೆ. ಭಾಳ ವಿಶೇಷವಾದ ವ್ಯಕ್ತಿ ಅದಾರ. ವಿಡಿಯೋ ಮಿಸ್ ಮಾಡ್ದೆ ನೋಡಿರಿ ಸ್ನೇಹಿತರೆ.
ಭೂಪಾಲ್ ಗುಂಡು ಸಮಾಜ ನಸಲಾಪುರ.
ಹ್ಞೂ ಸರ್ ಸರ್ ಅಂತ ಸರಿ, ಇದೇನು ಇದು ಇದು ಒಂದು ಸ್ವಲ್ಪ ಮಾಹಿತಿ ಹೇಳ್ರಿ ಅದ್ರ ಬಗ್ಗೆ.
ಇದ್ರಿ ಲಾವಣಿ ಒಳದಾಗ ರೀ, ಅದು ಅದು ಭಾಳ ಬರ್ನಿ ಅಂತಾರೆ ನೋಡ್ರಿ.
ಹಾಂ ಹಾಂ
ಆ ಟೈಮ್ಗೆ ಇದನ್ನ ಎಳ್ದ ಈ ಥರದ ಲಾಗುಡಿ, ಈ ಸಾಲಿನಾಗ ಲಾಗುಡಿ ಹೋಗ್ಯದ ಕಬ್ಬಿಗೆ ರೀ.
ಹಾಂ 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 ಕಬ್ಬಿಗೆ ರೀ. ಹಾಂ ಹಾಂ ಈ
ಮತ್ತು ಬೀಜ ಇಳಿಲ್ಲ ಅಂದ್ರೆ ಸ್ವಲ್ಪ ಇದು ಸಾಲು ಬಿಟ್ಬೇಕು, ಇದನ್ನ ಹೊಡಿದ್ರಿ ಇದನ್ನ
ಹಾಂ ಹಾಂ ಹಾಂ
ಸಣ್ಣ ಮಾಡು.
ಎಗ್ಗೋದ್ರಿ, ಇದು ಬೀಜ ಇಳಿತಾವ್ರಿ ಇದ್ರಾಗ.
ಹಾಂ ಹೌದನ್ರಿ? ಹಾಂ ಎಂತ್ರಿ ಇದೆಲ್ಲ ನೀವು ಮಾಡಿರಿ ನಂಗತ್ರಿ
ಇದು
ಹಾಂ, ನಾವು ಮಾಡಿದೇವೆ ಕೈಲಿ ಮನ್ಯಾಗ ಮಾಡಿದೇನೆ ರೀ ಮನ್ಯಾಗ.
ಕೈಲಿನ? ಇದೇನ್ರಿ ಇದು ಪ್ಲಾಸ್ಟಿಕ್ ಏನ್ರಿ ಇದ್ರಿ?
ಇದು ಪ್ಲಾಸ್ಟಿಕ್ ರೀ, ಪೈಪ್ ರೀ.
ಈ ಪಿ ವಿ ಸಿ ಪೈಪ್ ರೀ.
ಕಾಶಿ ಕಾಶಿ ಸರಳ ಮಾಡ್ಕೊಂಡ ನಟ್ ನಟ್ ಹಚ್ಚಿ ಇದು
ಕಾಶ್ ಕಿಸಿಂದ ಇದನ್ನ ಚೀಲ ಮಾಡಿ. ಹ್ಮ್ ಹ್ಮ್ ಹ್ಮ್
ನಟ್ ಬೋಲ್ಟ್ ಹಚ್ಚಿ ಬಿಗಿದಾರ.
ಸೀಳಿ ಇದು ಇದು ಕೆಬಿನ್ ಬಡದ ಕಟ್ಟಿ ಇದ್ರಲ್ಲೇನ ರಬ್ಬರ್ಲೆ ಕಟ್ಟಿ
ಹ್ಮ್ ಇದೇನು ತಕ್ಕ ಬಂದು ಎದ್ರದ್ರಿ ಇದು? ಇದು
ಇದು ಪೈಪ್
ವೇಸ್ಟ್ ರೀ.
ಪೈಪ್ ರೀ ಇದು. ಪೈ ಇದು ಇದು ಎಲ್ಲಿ ತುದಿದ್ರಿ ಇದು ಏನು?
ಇದು ಮನ್ಯಾಗ ಒಂದು ಇದ್ರದ್ದು ಕರದ್ ಪನ್ಲೆ ಕೋದಿ ತೂಸು ಮಾಡ್ಕೊಂಡು ಈ ಥರ ಬಡದ ಇದನ್ನ ಚಿಪ್ ಮಾಡಿಬಿಟ್ಟಿದ್ದೇನೆ ರೀ.
ಒಟ್ಟು ಇಲ್ಲಿದೇನೋ ಒಟ್ಟು ಎಲ್ಲ ರೀ.
ಎಲ್ಲ ಇಲ್ಲೇ ರೀ. ಇದು ನಟು, ಇದು ಮನ್ಯಾಗ ನಟ್ಗಳು ರೀ.
ಹ್ಮ್ ಹ್ಮ್
ಇಂತಿದ್ದಾಗ ಇದು ಕಟ್ಟಿಗೆ ಹಾಕಿ ಹಿಂಗೆ ಇಟ್ಟ ಇದ್ರಿ.
ಹ್ಮ್ ಹಾಂ, ಡ್ರಿಪ್ ಪೈಪ್ ಸುತ್ತದನ್ರಿ ಇದು?
ಈ ಡ್ರಿಪ್ ಪೈಪ್ ರೀ
ಹಾಂ
ಕೂತ್ ಸುತ್ತೋದ್ರಿ ಇದನ್ನ.
ಹಾಂ ಹಾಂ
ಇದು ನೋಡ್ರಿ, ಇದು ಟೈಪ್ ಇದು ಈ ಕಡೆ ಬರೋದು ಬರಬಾರ್ದು ಅಂತೇಳಿ ಅಂದ್ರೆ ಇದು ಹಚ್ಚಿದ್ರಿ. ಸೈಕಲ್
ಇದು ಬಾಡ ಆಗಿದ್ದ ಸೈಕಲ್ ಅಂದಂಗೆ ರೀ.
ಭಾಳ ಸೈಕಲ್ ಕೋದ ಒಂದು ಕಡೆ ಇದು ತೆಗೆದ ಇದಕ್ಕೆ ಇದು ಪೈಪ್ದ ಹಿಂಗೆ ನಟ್ ಬೋಲ್ಟ್ ಕಾಶಿ ಐತೆ ಮಡ್ಚಿ ನಟ್ ಬೋಲ್ಟ್ ಹಚ್ಚಿ ಈ ಥರದ ಕಟ್ ಮಾಡಿ ಇದನ್ನ ಕಾಲು ಮಾಡ್ಕೊಂಡ ಸುತ್ತಿ ಕೂತ ಇದನ್ನ ತಿರುಗ್ರಿ ಪೈಪ ಸರಳ ಬಂದು ಒಂದು ಗಟ್ಟು ತಯಾರಾತ್ರಿ ಇಲ್ಲಿ.
ಹಾಂ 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 ಇದು ಇದು ಮನ್ಯಾಗ ಮಾಡಿದ್ದು ಇದೇನು ಕಡಿಮೆ ಖರ್ಚಿನ ಏನಂದ್ರೆ ಏನ ಖರ್ಚಿಲ್ಲದ.
ಮನ್ಯಾಗ ಮನ್ಯಾಗ ಮಾಡಿದ್ರಿ, ಎಲ್ಲ ಮನ್ಯಾಗ ರೀ. ಇದು ಇದಕ್ಕೆಲ್ಲ ಖರ್ಚಿಲ್ಲ ರೀ. ನಾ ಏನು ಕೂತು ಒಂದು ದಿನ ಮಾಡ್ಯಾನ ಅದ ರೀ ದಿವ್ಸ ನಂದು ನಾ ಏನು ಮಾಡ್ಯಾನ ಕೂತನ್ರಿ ಅದಟ್ಟ ಕೆಲಸ.
ಹಾಂ ಹಾಂ
ಏನು ನಟ್ಟದು ಯಾತ್ರದ್ದು ಖರ್ಚಿಲ್ಲ ರೀ.
ಎಲ್ಲ ವೇಸ್ಟ್ ಬಿದ್ದದ್ದು ಸಾಮಾನು ತೊಗೊಂಡನ ಮಾಡಿದಿರಿ.
ವೇಸ್ಟ್ ಬಿಟ್ಟು ವೇಸ್ಟ್ ವೇಸ್ಟ್ ತೆಗ್ಬೇಕ್ರಿ.
ಹ್ಞೂ ಇದ್ರಲ್ಲಿ ಈಗ ಪೈಪ್ ಎಲ್ಲ ತೆಗೆದಿರಿ ಸುತ್ತಾಕಿದ್ರಿ.
ಹಾಂ, ತೆಗೆದೇವ್ರಿ ಎಲ್ಲ. ಈಗೆಲ್ಲ ತೆಗೆದು ಮತ್ತೆ ಹಾಕಿದೇವ್ರಿ. ಮತ್ತೆ ಈಗ ತೆಗೆದು ಈಗ ಬಂದೇವ್ರಿ ಇಲ್ಲಿ ಗುಂಡೆ ಮಾಡಿ ಇಟ್ಟಿವ್ರಿ ಇಲ್ಲಿ.
ಹ್ಞೂ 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 ಅಲ್ಲಿ ಇಟ್ಟಿದ್ದೀರ. ಹಾಂ ಹಾಂ
ನೋಡಿ ಗುಂಡ ಆತ, ಗುಂಡು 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 ಗುಂಡಿಗೆ ಮಾಡಿದ್ರಿ.
ಹ್ಞೂ ಹ್ಞೂ
ಮತ್ತೆ ಎರಡು ಕಡೆ ಎರಡು ಹಿಂಗೆ ಇವು ಕಟ್ಟಿ ಬಿಡೋದ್ರಿ ಇದನ್ನ. ಇಲ್ಲೊಂದು ಹಿಂಗೆ ಹಾಸಿ ಹಿಂಗೆ ಹಾಸಿ ಕಟ್ಟಿ ಬಿಡಿದ್ವಿ ಐಗಡಲ್ಲಿ.
ಹಾಂ ಹಾಂ
ಮುಂದೆ ಹೋಗಿ ಇದ್ರಾಗ ಒಂದು ಕಟ್ಟಿಗೆ ಹಾಕೋದ.
ಈಗ ಲೆಂತ್ ಎಷ್ಟು ಫುಟ್ ತಕ ಇಟ್ಟವ್ರು?
ಇದು ಅಂದ್ರೆ ದೋನ್ಶೆ ಫುಟ್ ಐತ್ರಿ ಅದು.
ದೋನ್ಶೆ ಫುಟ್, ದೋನ್ ಅಡಿಸ್ ಅಡಿಸೆ ಫುಟ್ ತಕ ನಡಿ.
ಹಾಂ, ಒಂದೂರ ಎಂಬತ್ತು ಎರಡು ನೂರು ಫುಟ್ ಐತ್ರಿ.
ಹ್ಞೂ ಅಂದ್ರೆ ಅಡಿಸೆ ಫುಟ್ ತಕನೂ ಸುತ್ತಬೋದ್ರಿ.
ಇನ್ನೊಂದು ಎರಡು
ಹಾಂ, ಸುತ್ತಬೋದು ಅಡಿಸಿ ಫುಟ್ ತೀರ್ಸಿ ಫುಟ್ ಹತ್ರ ನಡೀತೈತ್ರಿ ನಾ ಬರ್ಕೋತ.
ಹ್ಞೂ ಹ್ಞೂ
ನೀವು ಹಾಕ್ಯಾರ ಇದನ್ರಿ?
ಸ್ವಂತ ನಾವು ಹಾಕಿವ್ರಲ್ಲ.
ಏನ ಮಷಿನರಿ ಏನು ಸಾಮಾನು ತಗೊಲ್ಲ, ಒಟ್ಟು ಕೈಗಾರಿಕೆಲ್ಲೇ ಮಾಡ್ಯಾರ ಇದನ್ನೆಲ್ಲ ರೀ.
ಮಷಿನರಿ ಮಷಿನರಿ ಒಟ್ಟೆ ಏನು ಮಷಿನರಿ ಇಲ್ಲ.
ಹಾಂ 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 ಹತ್ತು ರೂಪಾಯಿ ರೀ.
ಕರೋತ್ಪನ್ನ ಒಂದರೆ ಕೈ ಕಟ್ ಮಾಡ ಹತ್ತು ರೂಪಾಯಿದ ಕರೋತ್ಪನ್ನ, ಹತ್ತು ರೂಪಾಯಿದ ಕರೋತ್ಪನ್ನ ಅಟ್ಟ ತಂದ ಕೋದ ಅದನ್ನ ನಾವು ಬಡ್ದ ಅದ್ರ ಹೋಲ್ ಹೊಡೆದ ನಟ್ ತಂದ ನಟ್ ಹಚ್ಚಿ ಬಿಟ್ಟಿದ್ದೇವೆ ಕಂಪ್ಲೀಟ್ ನಟ್.
ಹಾಂ ಹಾಂ ಹಾಂ
ನಾನು ಲವಲನ ಮನ್ಯಾಗ ಮಾಡಿದ್ರಲ್ಲ ಕಂಪ್ಲೀಟ್.
ಹಾಂ
ಹತ್ತಿ ಕಡೆ ಹನ್ನೆರಡು ಪತ್ರೆ ರೀ, ಈಚೆ ಕಡೆ ಹನ್ನೆರಡು ಪತ್ರೆ ಚೌದ ಫುಟ್ ಇಪ್ಪತ್ನಾಲ್ಕು ಹನ್ನೆರಡು ಮೂವತ್ತ ಇಪ್ಪತ್ನಾಲ್ಕು ಬೈ ಮೂವತ್ತಾರು ಆತು.
ಹಾಂ ಹಾಂ ಹ್ಞೂ
ಸೈಜ್ ಎಷ್ಟು ಐತ್ರಿ ಇದು?
ಇನ್ನು ನಲ್ವತ್ತು ಫುಟ್ ಇರ್ಬೇಕು ರೀ.
ನಲ್ವತ್ತು ನಲ್ವತ್ತು
ನಲ್ವತ್ತು ಇಪ್ಪ ನಲ್ವತ್ತು ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ದೊಡ್ಡದಾಗೈತಿ ರೀ.
ಹ್ಞೂ ಹ್ಞೂ ಕಂಬ ನಾವು ಹೋಗಿದ್ದೇವೆ ಇದನ್ನ.
ಕಂಬಾನು ನೀವು ಹೋಗಿದ್ದೀರಿ?
ಕಂಬ ನಾವು ಹೋಗಿದ್ದೇವೆ. ಯಾರು ಇಲ್ಲಿ ಬಡಿಗ್ಯಾರ, ಯಾರು ಕಂಬಾರ, ಯಾರು ಬಡಿಯವ್ರ, ಯಾರು ಇಲ್ರಿ.
ಹಾಂ
ಅನ್ನಂಗಿಲ್ಲ.
ಖಾಲಿ ಇರ್ತೇನೆ ರೀ ಅಂದ್ರೆ ಮಾಡ್ಬೇಕು ಹಿಂಗೆ ಅನಿಸ್ತೈತ್ರಿ.
ಹ್ಞೂ
ನಾವು ಇದು ಗಾಡಿಗಳು ಪಂಚರು ಸಹಿತ ನಾವು ತೆಗಿತೇವ್ರಿ. ಇದ್ರ ಪಂಚರ್ ಮನ್ಯಾಗ ತೆಗಿತೇನೆ ರೀ. ಮನ್ಯಾಗ ಆಗ್ತದೆ ಮನೆ.
ಮನ್ಯಾಗನ ರೀ ಇದು ಮನಿದು. ಇದು ಇದು ಪತ್ರ ನೀವು ಹಾಕ್ಯಾರ ಇದನ್ನು ರೀ? ಇದು ಮುಂದಿಂದ್ರಿ.
ಹಾಂ, ಇದು ನಾವು ಹಾಕಿದ್ರಿ.
ಹ್ಞೂ
ಇವು ಕೆಬ್ಬಿನದಾಗ ಎಲ್ಲ ಹೋಲ್ ತೆಗೆಯೋದು ಎಲ್ಲ ಹೆಂಗ್ ಮಾಡಿದಿರಿ?
ಹಾಂ, ಎಲ್ಲ ನೋಡ್ರಿ, ಎಲ್ಲ ನಾವು ಮಾಡಿರೋದು, ನಾನು ಮಾಡಿ ನಾ ರಾಹುಲ ಕೂಡಿ ಮಾಡಿದೇವ್ರಿ.
ಹಾಂ ರೀ.
ಹಾಂ
ನಾ ಹೇಳೋಣ, ನನ್ನ ಗುಡಿ ಸಾತಾಗಿ ರಾಹುಲನ ಕೂಡಿ ಈ ಬರ್ಲಿ ನೋಡಿ ಬರ್ಲಿ, ಈ ಬರ್ರಿ ಒಳಗೆ ಅದು ನೋಡ್ರಿ. ಕರೆಕ್ಷನ್ ಎಲ್ಲ ಕರೆಕ್ಟ್ ಹೆಂಗೆ ಮಾಪದಾಗ ಐತಿ ಅವನಿಲ್ಲ ನೋಡ್ರಿ. ಮತ್ತು ಕರೆಗೆ ನಾವು ಹಿಂಗೆ ಮಾಡ್ಬೇಕಾದ್ರೆ ಟಾಟಾ ಪತ್ರೆ ಹೆವಿ ಪತ್ರೆ ಬೇಕು ರೀ.
ಹಾಂ
ಫಸ್ಟ್ ಯಾವ್ದು ನಂಬರ್ ಒಂದು ಪತ್ರೆ ಐತಿ ನೋಡ್ರಿ, ಆ ಪತ್ರೆನೇ ಬೇಕು ಅದಕ್ಕೆ.
ಹಾಂ
ಎಷ್ಟು ಹೈಟ್ ಇಡ್ಬೇಕಾದ್ರೆ ಸಾದಾ ಪತ್ರೆ ನಿಲ್ಲಂಗಿಲ್ಲ ರೀ.
ಹಾಂ ಹೌದು.
ಹೆಂಚಿ ನಾನು ನಾವು ಹಾಕಿದ್ರಿ.
ಇವಾಗ ಇದು ಪರ್ಸಿಯಲ್ ನೀವು ಹಾಕಿರಿ ಅದನ್ನ.
ಹ್ಞೂ, ಕಬ್ಬುಗಳು ಕಬ್ಬುಗಳು ನಾವು ಹೋಗಿದ್ದೇವೆ ರೀ. ಇದು ಇದು ನೋಡ್ರಿ, ಅದು
ಹ್ಮ್
ಇದು ಕಲ್ಲಂಗಡಿ ನಾವು ಮಾಡಿದೇವೆ,
ಇದು ನೀವ ಮಾಡಿದಿರಿ?
ನಾವು ಮಾಡಿದೇವೆ.
ಇದ್ರ ಹೆಂಗ ಹೆಂಗ್ ಸಾಮಾನು ಹೆಂಗ ಹೆಂಗೆ ಯೂಸ್ ಮಾಡಿರಿ?
ನೋಡ್ರಿ ಅಲ್ಲಿ ಐತೆ ಅದು, ಅದೆಲ್ಲ ಹಂಗೆ ಮಾಡೀನಿ ನೋಡೋದ. ಇದು ನೋಡ್ರಿ, ಇದು ನಾಶ ಆಕೈತಿ. ನಾವು ಉದಾಹರಣೆ ಹೇಳ್ತೇವೆ, ನಾಶ ಆಕೈತಿ ಬದುಕು ಕೆಲ್ಸಿ.
ಹ್ಮ್ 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 ನಾಶ ಆಕೈತಿ.
ಇದು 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 ಪಟ್ಟಿ ಹಚ್ಚಿದ ಪಟ್ಟಿ ಹಚ್ಚಿದ ಇದು ಮತ್ತೆ ಜೀವ ಬರ್ತದೆ.
ಮತ್ತೆ ಜೀವ ಬರ್ತದೆ.
ಯಾವ ಮತ್ತೆ ಇದು ದಿವಸ ದಿವಸ ಕಳೆದೈತ್ರಿ ಒಟ್ಟು ಜೀವನ.
ಒಟ್ಟು ಜೀವನದಾಗ ಒಟ್ಟು ಏನಾರ ಹೇಳ್ತ.
ಹಾಂ, ಒಳ್ಳೆ ಒಳ್ಳೆ ಏನಾರ ಮಾಡ್ಕೊತ ಮಾಡ್ಕೊತ ದಿವಸಗಳ
ಹಾಂ
ಅಂದ್ರ ಮಡಿಕೆ ಹಾಕಿ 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 ಅದು ವೇಸ್ಟ್ ಆಗಿತ್ತು ಅದನ್ನ.
ವೇಸ್ಟ್ ಆಗೈತೆ. ಹಾಂ
ಹ್ಮ್ ಅಂದ್ರೆ ಸಾಮಾನು ವೇಸ್ಟ್ ಮಾಡಂಗಿಲ್ಲ ಯಾವುದು.
ಹಾಂ, ಪಂಪ್ ಸೆಟ್ ರೀ, ಪಂಪ್ ಸೆಟ್ದ ಮೋಟ್ರ್ ಸುಟ್ಟರೆ ಅಟ್ಟ ಒಯ್ತೇವೆ ನಾವು.
ಹ್ಮ್
ಹಾಂ
ಪಂಪ್ ಸೆಟ್ಟದ ಅದಕ್ಕೆ ಬೇರಿಂಗ್ ಹಾಕೋದ, ಬುಷಿಂಗ್ ಹಾಕೋದ, ಅದು ನಾವು ನಾವು ಮನ್ಯಾಗ ಮಾಡ್ತೀವಿ, ಯಾರು ಇಲ್ಲ ಅದಕ್ಕೆ.
ಅದನ್ನ ಮಾಡತ್ತೀರಿ. ಹಾಂ
ಹ್ಮ್
ಹಾಂ, ಅದಕ್ಕೆ ಗ್ರೀಸಿಂಗ್ ಮಾಡೋದ, ನೀರಾಗ ಮುಡಿತಂದ್ರೆ ಅದನ್ನ ಒಣಸೋದ.
ಹ್ಮ್
ಹಾಂ
ಇಲ್ಲಿ ಒಳಗಿಂದು ಪತ್ತಿ ನಾವು ಹಾಕಿದ್ರೆ ನೋಡಿ ನೋಡಿ ತುರ್ತು ನಾವು ಮುಂದೆ
ಹೆಂಗೆ ಮಾಡ್ತೀರಿ ಮಾಡಿ.
ಮಣ್ಣು ಹಾಕಿದಿರಿ,
ಮುಂದೆ ನಾವು ಮತ್ತೆ ಯಾವಾಗ ತೆಗಿಬೇಕು ಹಾಕ್ಬೇಕನ್ನೋ ಮೊನ್ನೆ ಐತ್ರಿ ಬಟ್ಟೆ
ಹ್ಞೂ
ಉಸುಕ್ ಹಾಕಿಲ್ರಿ.
ಉಸುಕಿಲ್ರಿ.
ಭಾಳ ಚಂದ ಜೋಡಿಸಿರಿ.
ಮತ್ತೆ ತೆಗೆದ್ರೆ ಮತ್ತೆ ಮುಂದೆ ಇದು ಮಾಡೋದು, ಅದು ಇದನ್ನ ಆಗ್ಬೇಕಾಗ್ತದೆ ಮಾಡ್ಕೊಂಡಾರ ಮತ್ತೆ ಉಪಯೋಗ ವೇಸ್ಟ್ ಹಿಂದಿಂದ ಉಪಯೋಗ ಬರ್ಬೇಕು ಅವು.
ವೆಸ್ಟ್ ವೆಸ್ಟ್ ಮಾಡಿಲ್ರಿ, ವೆಸ್ಟ್ ಅಂತ ಮಾಡ್ಯಾರ ನೋಡ್ರಿ.
ಇಲ್ಲಿ ಇದು ರೀ ಫಿಟ್ಟಿಂಗ್ ರೀ, ಇದು ನೀವು ಮಾಡಿರಿ.
ಹಾಂ, ನಾವು
ಹಾಂ
ಇಲ್ಲಿ ನೋಡ್ರಿ ಕ್ಲಿಪ್ ಹೆಂಗ ಅದಾವ ನೋಡ್ರಿ ಇಲ್ಲಿ.
ಕಿಲಿಪುಗಳು ಭೀ ಮನ್ಯಾಗ ತಯಾರು ಮಾಡಿ ಅದನ್ನ ಕಿಲಿಪುಗಳು ಮನ್ಯಾಗ ತಯಾರು ಮಾಡಿ.
ಹಾಂ
ನೋಡ್ರಿ, ಅದ ಮಳಿ ನೀರ್ ಬರಬಾರ್ದಂಗ ಅದಕ್ಕೆ ಕವರ್ ಕ್ಯಾಪ್ ಮಾಡಿದಾರೆ.
ಕ್ಯಾಪ್ ಕ್ಯಾಪ್ ಐತಿ.
ಮತ್ತೆ ಇಲ್ಲಿಂದ ಇದು ಮಳೆಗಾಲ ಟೈಮ್ ಬಂದು ಇದ ನೀರ್ ಬಿದ್ದ ಇದ ಕುಡಿಯಾಕ ನೀರ್ ಮತ್ತೆ ಇದು ಇದ್ರಾಗಿಂದ ಮಳೆ ನೀರ ಇಲ್ಲಿ ಶೇಖರಣೆ ಮಾಡ್ಕೊಂಡು ಇದ್ರಾಗ ಏನ್ ಮಾಡ್ತೀರಿ ಇಲ್ಲಿ ತಗೊಂಡೆ.
ಹಾಂ, ಈ ಪೈಪ್. ಹಾಂ, ನೀರು ನೀರು ಬೀಳ್ತಾವ್ರಿ ಇಲ್ಲಿ.
ಹಾ ಹಾ
ಈ ಮಸಿ ಕಲ್ಲು ಸಹಿತ ನಾವು ಕೆಳಗಿಟ್ಟು ಮಸಿಯೋದಕ್ಕಿಂತ ಹಿಂಗೊಂದು ಕಲ್ ಮೇಲೆ ಫಿಟ್ ಮಾಡಿ ಹಿಂಗೆ ಹಿಂಗೆ ಮೊಸರ ನಮ್ಗೆ ಸಬಳ ಸಬಳ ಸರಳ ಬರ್ತೈತಿ, ಮಸ್ಯಾಕ ಸರಳ ಬರ್ತೈತಿ.
ಹ್ಮ್ ಇದು ಹ್ಮ್ ಫಿಟ್ ಮಾಡೋದು ಸಿಮೆಂಟ್, ಅದಕ್ಕೆ ಸಿಮೆಂಟ್ ಹಾಕ್ಯಾರೇನ್ರಿ? ಹಾ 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 ಬರೋದು
ಇದ
ಅದು
ಇದು ಇದು
ಕುಂಡ್ರಾಕ್ ಸ್ಟೂಲ್ ಮಾಡ್ಕೊಂಡಿರಿ,
ಫುಟ್ಬಾಲ್ ಬಾದಾಗ್ಯದ ಫುಟ್.
ವೆಸ್ಟ್ ಅದ, ವೆಸ್ಟ್ ಹೋಗೋದ.
ಹಾ
ಇದೊಂದು ಇದಿಟ್ಟು ಮೇಲೆ ಕುಂಡಕ.
ಸ್ಟೂಲ್ ತರ ಮಾಡ್ಕೊಂಡಿರಿ ಅದನ್ನ.
ಹಾಂ, ಕುಂಡಕ ಇದು ನೋಡ್ರಿ ಎಲ್ಲ ಗುಂಡೆ ಇದು ಮುಚ್ಚಾಕಿದ
ಮುಚ್ಚಕ್
ಹಾ, ನೀರ್ ಕಾಸಿ ಅದನ್ನ ಮ್ಯಾಲ ಮುನ್ಸಾಕ, ಸುಡ್ ಕೈ ಸುಡಬಾರ್ದಂಗ ಇದನ್ನ ತೆಗಿಯಾಕ ಹಿಡಿ ಮಾಡಿದಿರಿ ಅದಕ್ಕ.
ನೀರು ಕಾಸಿದ ಮ್ಯಾ ಇದು ಮುಚ್ಚೋದು ತೆಗಿಕ. ಹ್ಞೂ, ಪ್ಲಾಸ್ಟಿಕ್ ರೀ ಇದೆಲ್ಲ, best best plastic ರೀ.
ಇದೆಲ್ಲ ಪ್ಲಾಸ್ಟಿಕ್ ಕಾಣಿರಿ, P U C P U C pipe ರೀ.
ಪೈಪ್ ಅದನ್ನ
ಪೈಪ್ ರೀ, ಪೈಪ್ ರೀ,
ಹ್ಮ್ ಹ್ಮ್
ಆ ಮನ್ಯಾಗ ಇದನ್ನ ಗ್ಲಾಸ್
ಗ್ಲಾಸ್ ತಗೊಂಡ್ ಅದನ್ನ ಗಂಟಿ ತಯಾರು ಮಾಡಿದ್ರಿ ದನಗಳಿಗೆ ರೀ.
ಗ್ಲಾಸ್ ರೀ.
ಒಳಗೆ ಏನ್ ಹಾಕ್ಯಾರ ಒಳಗಡಕ್ರಿ?
ಅದು ನಟ್ ರೀ.
ನಟ್ ಹಾ.
ಹಾಂ, ನಟ್ ಹಾಕಿ ಮ್ಯಾಲೆ ನಟ್ ಹಾಕಿ ಟಾರ್ ಹಾಕಿ ಬಿಗದ
ಹ್ಮ್ ಹ್ಮ್
ಹಂಚ
ಅದು ಬಿಸಿಲಿಗೆ ನಾಶ ಆಗಬಾರ್ದು ಅಂತೇಳಿ,
ಇದು ಒಂದು ತಲೆ ಹೊಡ್ಸ್ಯಾರ ನೋಡ್ರಿ ಇವ್ರ. ಈ ಪೈಪ್ ಮೇಲೆ ಪೈಪ್ ನಾಶ ಆಗ್ಬಾರ್ದಂಗ ಇದನ್ನ ಹಿಂಗೆ ಹಂಚಿ ಜೋಡಿಸ್ಯಾರ ಇಲ್ಲಿ.
ಬಿಸಿಲು ಪೈಪ್ ನಾಶ ಆಗಬಾರ್ದು ಅಂತೇಳಿ. ಹ್ಞೂ ಹಾಂ, ಇಲ್ಲಿ ಹಂಚದನ್ನ ಹಚ್ಚಿ ಸರಿ ಇದ್ರ ಚಗಳ ಇರ್ತದ.
ಅಂದ್ರೆ ಬಿಸಿಲಿಗೆ ಹ್ಮ್ ಹಾ ಇದು ಬಿಸಿಲಿಗೆ ಬಾದಂಗಿಲ್ಲ, ಏನೂ
ಹೌದು.
ಜಾಯಿಂಟ್ ನಾವು ಎಂದೂ ಪೈಪ್ ಅದು ಒಂದಕ್ಕೊಂದ
ಇಲ್ಲ,
ಹಾ
ವೈರ್ ಕೊಡೋದಿಲ್ಲ ರೀ. ಅದು ವೇಸ್ಟ್ ಆದ ಪ್ಲಾಸ್ಟಿಕ್ ರೀ.
ಕೊಡಂಗಿಲ್ಲ.
ಚಿಪ್ ಮಾಡ್ಕೊಂಡ ಹೋಲ್ ತೆಗದ ಮತ್ತು ಅಲ್ಲಿ ಕಟ್ಟಿ ನೋಡಿ ಸಿಸ್ಟಮ್ ಅದ ಹಿಂಗೆ.
ಹಾ ಹಾ ಒಂದಕ್ಕೊಂದು ವೈರ್ ಇದಂಗಿಲ್ಲ, ಕೂಡಂಗಿಲ್ಲ.
ಹಾಂ, ಅಲ್ಲಿ ಮತ್ತು ದಂಡಿಗೆ ಅಲ್ಲಿ ನಾವು ಈಗ ಡ್ರಿಪ್ ಪೈಪದ ಕಟ್ಟಿಗೆ ಹಾಕಿದ್ರಿ ಲಾಸ್ಟಲ್ಲಿ ಕಂಬ ಮೇಲೆ ಐತಲ್ರಿ.
ಹಾ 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 ಹೌದು.
ಲೆಟರ್ ಪೈಪ್ ಹಾಕಿದ್ರಿ.
ಹಾಂ, ಮನ್ಯಾಗ ರಿಪೇರಿ ಮಾಡಿ ಹೊಲ ಮುಡ್ಕದಂತ ಕಿರ್ಲೋಸ್ಕರ್ ಹೊಲ ರೀ. ಹ್ಞೂ
ಕಿರ್ಲೋಸ್ಕರ್ ಹೊಲ ವೇಸ್ಟ್ ಮೋಡ್ಕದಾಗಿಂದ ಕಡಿಮೆ ರೇಟ್ದಾಗ ತಗೊಂಡ್ ಬಂದಿರಿ ಹದಿನೆಂಟು ನೂರು.
ಹಾಂ, ಹದಿನೆಂಟು ನೂರದಾಗ ರೀ. ಅಂದ್ರೆ ಒಂಬತ್ತು ಹನ್ನೆರಡು ಹನ್ನೆರಡು ಹನ್ನೆ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಕಿಮ್ಮತ್ತು ಐತ್ರಿ.
ಈಗ ಹೊಸ ತರ್ಬೇಕಾರ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಕಿಮ್ಮತ್ ಐತಿ. ನೀವು ಅಟ್ಟ ಕಡಿಮೆ ರೇ.
ಹಾಂ, ಕಿರ್ಲೋಸ್ಕರ್ ಬೇರೆ ಕಂಪ್ನಿಯವ್ರು ಸಾದಾ ಸಿಗ್ತಾರೆ.
ಹ್ಞೂ ಹ್ಞೂ ಈ ಈ ಕೆಲಸ ಮಾಡಾಯ್ತು, ಚಲೋ ಐತ್ರಿ ಅದ.
ಕೆಲಸ ಮಾಡ್ತೀವಿ ಸಿಸ್ಟಮ್ ಇದು ಎಲ್ಲ ನಾವು ಮಾಡಿದೇವ್ರಿ ಮನ್ಯಾಗ. ಮೋಟ್ರ್ ಕುಂಟಕ್ಕೆ ತಳಮನಿ ಇವು ನಾವು ಮನ್ಯಾಗ ತಯಾರು ಮಾಡಿದೇವೆ ನೋಡ್ರಿ.
ಹಾಂ ರೀ. ಈ ಸ್ಟ್ಯಾಂಡ್ ರೀ.
ಸ್ಟ್ಯಾಂಡ್ ಸ್ಟ್ಯಾಂಡ್ ಮನ್ಯಾಗ ತಯಾರು ಮಾಡಿದ್ರಿ.
ಹಾಂ ಹಾಂ ಒಂದು ಎರಡು ಕಟ್ಟಿಗೆ ಹಾಕಿ ಇದು ಮ್ಯಾಲೆ ಹ್ಞೂ ಎಂಗಲ್.
ಕಟ್ಟಿಗೆ ಇದು ಕಟ್ಟಿಗೆ ಏನು ಸಂಬಂಧ ಇಲ್ರಿ. ಇದು ಕೆಬ್ಬಿನ ನಟ್ಟ ಸಿಸ್ಟಮ್ ಅಂತರ
ಹಾಂ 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 ಸೇಫ್ಟಿ ಎಲ್ಲ.
ಸೇಫ್ಟಿ ರೀ.
ಇದೆಲ್ಲ ಡ್ರಿಪ್ ಎಲ್ಲ ಇದು ಮಾಡಿರಿ.
ಇದು ನೋಡ್ರಿ, ಇವೆಲ್ಲ ಹೆವಿನ ನೋಡ್ರಿ. ನೀವು ನೀವು ಯಾವುದು ವಾಪರ್ಸ್ಬೇಕಾದ್ರೆ ಸ್ಟ್ಯಾಂಡರ್ಡ್ ಮಾಲ ತೊಗೊಂಡ್ರಿ ಅಂದ್ರೆ ಒಂದು ಬಿಟ್ಟು ಹತ್ತು ಸಲ ನಮ್ಮ ಜೀವನ ಪೂರ್ತಿ ಇದು ನಾಶ ಆಗುಲ್ರಿ ಯಾವತ್ತು ರೀ, ಯಾವತ್ತು ನಾಶ ಆಗಂಗಿಲ್ಲ ನಿಮ್ಗೆ.
ಹ್ಞೂ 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 ಹೌದು ರೀ, ಹೆವಿ ಐತ್ರಿ ಅದ.
ಹಾಂ, ಎಲ್ಲ ಮುಡ್ಕೊಂಡ್ರಿ, ಮಾಲೆಲ್ಲ ಮುಡ್ಕೊಂಡ್ರಿ.
ಇವೆಲ್ಲ ಮುಡ್ಕದಾಗ ತಂದಿರಿ ನೀವು? ಹ್ಞೂ
ಇದಕ್ಕೆ ಇದು ಇದು ಇದಕ್ಕೆ ಆಶ್ರಯ ಮಾಡಿದೇವ್ರಿ ಅದನ್ನ.
ಹಾಂ, ಈ ಫಿಲ್ಟ್ರ ಮತ್ತು ಇದನ್ನೆಲ್ಲ ಕುಣ್ಸಾಕ ಇದು ಇದನ್ನು ನೀವು ಮಾಡಿದಿರಿ.
ಹಾಂ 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 ರೀ
ಈ ಹಂಚದು ಹಾಕೊಂಡಿರಿ ಮ್ಯಾಲ ಇದಕ್ಕೆ.
ಹಾಂ ರೀ. ಇಲ್ಲಿ ಬರ್ರಿ, ಇಲ್ಲಿ ಅಲ್ಲಿ ಬರ್ರಿ. ಮತ್ತು ನೋಡ್ರಿ, ನಾವು ಯಾನ್ ಭೀ ತರೋತ್ನ್ಯಾಗ ಕ್ವಾಲಿಟಿ ಫಿಕ್ಸ್ ಮಾಡ್ತೀವಿ ಪೈಲೆ. ಅಗದಿ ಏಕ್ದಮ್ ನಂಬರ್ ಒನ್ ಕ್ವಾಲಿಟಿ ಯಾವ್ದಾವ ಇವ.
ಹ್ಞೂ
ಇದು ಜೈಂತ ಟೆನ್ ಕೆ ಜಿ ಇವೆಲ್ಲ ತೊಗೊಂಡು ಸಾಮಾನೆಲ್ಲ ಕ್ರಾಸ್ ಟೆನ್ ಕೆ ಜಿ ಇಲ್ಲಿ ಅಂಗಡಿಗೆಲ್ಲ ಸಿಗಂಗಿಲ್ಲ ರೀ, ಸಂಗ್ಲಿಂದ ಖರೀದಿರಿ ಇವೆಲ್ಲ ಟೆನ್ ಕೆ ಜಿ.
ಹ್ಞೂ ಹ್ಞೂ
ಮತ್ತು ಇದು ನೆಟಫೇಮ್ ಎಕ್ದಮ್ ಸ್ಟ್ಯಾಂಡರ್ಡ್ ಅನ್ನ ನೆಟಫೇಮ್ ತೊಗೊಂಡಿರಿ. ಹಾಂ, ಈ ಥರ.
ಇದಕ್ಕೆ ಬಿಸಿಲ ಇದಾಗುವ ಮಳೆ ಅದು ಆಗಬಾರ್ದಂಗೆ ಇಲ್ಲಿ ಈ ಥರ ಇದನ್ನ ಮನಿ ಮನಿನ ತಯಾರು ಮಾಡ್ಕೊಂಡಂಗೆ ಮಾಡಿದಿರಿ ಇದಕ್ಕೆ.
ಹಾಂ, ಈ ಬಿಸಿಲ. ಹಾಂ, ಇವು ನಮ್ಮ ಪೈಲೆ ಮುಡ್ಕದನು ಬೇಕಾದ್ರೆ ನಮ್ಮ ಹಳೆವ ಸ್ಟ್ಯಾಂಡರ್ಡ್ ತಗೋದ್ರಿ. ಏಕ್ ನಂಬರ್ ಏಕ್ ನಂಬರ್ ಮಾಲ್ ತಗೊಳ್ದೇವ್ರಿ. ಇದನ್ನ ತಗೊಂಡ ಇದ್ರ ಒಳಗಿಂದ ಸ್ವಲ್ಪ ಈ ಥರ ಏರ್ಲಿಲ್ಲ ಅಂದ್ರೆ ಸ್ವಲ್ಪ ಅಷ್ಟೇ ಮಿಷನ್ ನೆಡ ಹೋದ ಒಳಗಿಂದ ತೆಗಿಸಿ ತೆಗೆಸ್ಕೊಂಡು ಬರೋದು.
ಕಾಸು
ಹಾಂ, ಮತ್ತು ಇದನ್ನ ಕಾಶಿ ಇದಕ್ಕೆ ಮಾಡ್ಕೊಂಡು ಬಿಟ್ರಿ ಕೆಪ್ಪ ಇದು ನಾಶ ಆದ್ರೂ ಸಹಿತ ಇದು ನಾಶ ಆಗಂಗಿಲ್ಲ ರೀ.
ಫಿಕ್ಸ್ ಆಗ್ತೈತಿ.
ಮತ್ತೊಮ್ಮೆ ಅದನ್ನ ಮಾಡ್ಬೇಕು.
ಮತ್ತೆ ಸರ್ಸಿಬೋದು.
ಹ್ಞೂ, ಮತ್ತು ಇದಕ್ಕೆ ನೀವು ರಬ್ಬರ್ ಪ್ಯಾಕಿಂಗ್ ಅಂಗಡಿಯನ್ ತರ್ತೀರಿ, ನಾವು ಅಂಗಡಿಯನ್ ತರಂಗಿಲ್ಲ. ಇದನ್ನ ಮಾಡಿ ಇಟ್ಟಿರ ನೋಡಿ ನೋಡಿ ಇರಲಿ ಅಲ್ಲಿ ಭರ್ಪೂರ.
ಅದನ್ನ ಹಿಂಗೆ ಅದನ್ನ ಕಾಸು ಹಿಂಗೆ ಇದು ಮಾಡ್ರಿ ಹಿಂಗೆ ಇದ್ರ ಗತೆ ಪ್ಲೇಟ್ನ ಗತೆ ಹಿಂಗೆ.
ಹಾಂ, ಅದ. ಹಾಂ ಹಾಂ ಕಾಶಿ ಒಂದು ಮನೆ ಬೇಕಾದ್ರೆ ಪಳಿ ಅಂತ ತಗೊಂಡ ಹಿಂಗೆ ಮಾಡಿಬಿಡೋದ್ರಿ.
ಹಾಂ ಹಾಂ ಬರೋಬರ್.
ಹಿಂಗೆ ಶಿಫ್ಟ್ ಮಾಡಿಬಿಡೋದು. ನಿಮ್ಗೆ ಖಾಯಂ ಆಗ್ತಿರದ.
ಹ್ಞೂ ಹ್ಞೂ ಹಾಕತ್ತನ್ರಿ.
ಹ್ಞೂ ಅದು ರೊಕ್ಕ ಹಾಕಿ ಅದನ್ನ ಮತ್ತೊಂದು ಕೆಬ್ನಾಗ ಒಳಗೆ ಹಾಕಬೇಕು, ಅದ್ರ ಮ್ಯಾಲೆ ಕಿಲಿಪ್ ಹಾಕಬೇಕು, ಮತ್ತು ಅದಕ್ಕೆ ಪೇಸ್ ಹಾಕಿ ನೀವು ಮತ್ತೆ ಅದಕ್ಕೆ ಅಂಗಡಿಯಿಂದ ತೊಗೊಳೋರ ಸಾದಾ ಇರ್ತಾವೆ, ಮತ್ತು ಹೊಡಿತಂದ್ರೆ ಮತ್ತೆ ಅದು ಪ್ರಾಬ್ಲಮ್ ಬೇರೆ. ಇದು ಏನಿಲ್ಲ ರೀ, ಇದು ಎಕ್ದಮ್ ಹೆವಿ ತೊಗೊಂಡ್ರಿ ಏನ್ ತೊಗೋತೀರಿ ಅದು ಅಗದಿ ಸ್ಟ್ಯಾಂಡರ್ಡ್ ಮಾಲ್
ಅವೆಲ್ಲ ಆ್ಯಕ್ಚುಲಿ ಮೊದಲಿನ ಮೊಡ್ಕದಾಗಿದ್ದು ಎಲ್ಲ ಹೆವಿನೇ ಇರ್ತಾವೆ.
ಹೆವಿ. ಈಗಾದ್ರೆ ಭೀ ಮೋಟ್ರ್ ಹೊಡಿ ಪಂಪ್ ಹೊಡಿ ಬಂದದೆಲ್ಲ ಹೆವಿನೇ ಇರ್ತಾವೆ, ಹೆವಿ ತೊಗೊಳತ್ತದ.
ಹಾಂ, ಈ ಕುಲ್ಲ ಲೂಸ್ ತರಕ್ಕೆ ಹೋದ್ರೆ ಎಲ್ಲ ಸಾಧಾರಣ ಬರ್ತಾವೆ.
ಅದು ಹಂಗಾರಿ ಜೋಳ ಸೊಯ್ಯನ ತತ್ತೇವ್ರಿ ಹಾಸನ ಮಾಡಿ ಹತ್ರನೂ ಎರಡು ಕಿಲೋ ತೆಗೆದು ಹೋಗಿರ್ತಾರೋ.
ಹ್ಞೂ ಹ್ಞೂ
ಅದು ನಮ್ದು ಎಲ್ಲ ಕುರ್ಚಿಯಲ್ಲಿ ಬರ್ತೀವಿ, ಹೆವಿ ಲೆವೆಲ್ದಾಗ ಬರ್ತೀವಿ. ಯಾಕಂಗೆ ಇದ್ರ ಮೇಲೆ ಇಟ್ಟಿಟ್ಟಿಟ್ಟ
ಹ್ಞೂ
ಕಟ್ ಮಾಡ್ತೀರಿ ಅವನು.
ಸೈಜ್ ರೇಷೆ ಹೊಡ್ಕೊಂಡ್ರಿ, ಹಿಂಗೆ ಪೆನ್ ರೇಷೆ ಹೊಡ್ಕೊಂಡ ಕಟ್ ಮಾಡಿ ತೆಗೆದ ಹೋಲ್ ಹೊಡ್ಕೊಂಡ್ರಿ.
ಹ್ಞೂ ಹ್ಞೂ ಅದಕ್ಕೂ ಆಯ್ತು, ಅದು ಕುಂಡ್ರಕ್ಕೂ ಆಯ್ತು, ಅದಕ್ಕೂ ಅದು ಮಾಡ್ಯಾರ ಅದು.
ಬಡಿಗನ ಕಡೆ ಹೋಗ್ತೀರಿ ನಾವು.
ಹ್ಞೂ
ಬಡಮನೆ ಮನ್ಯಾಗ ಮನೆ ಮನ್ಯಾಗ ಬಡಿಕ ಬಡಮನೆ ಪೈಲೆ ಮಾಡಕ್ಕೆ ಬಡಿಗನ ಕಡೆನೇ ಹೋಗ್ತೀರಿ.
ಹ್ಞೂ
ಒಂದು ಕಟ್ಟಿಗೆ ತೊಗೊಂಡು ಹೆಲ್ಮೆಟ್ ಇಟ್ಕೊಂಡು ಅವ್ರ ಕಡೆ ಹೋಗೋದು
ಹ್ಞೂ ಹ್ಞೂ ಹ್ಞೂ
ಮನ್ಯಾಗ ಮಾಡಿದಿರಿ.
ಮನ್ಯಾಗ. ನಾವು ಟಿಕಾವು ಕಾವು ರೀ, ಸನ್ಕಿ ಕಾವ
ಹ್ಞೂ
ಹ್ಞೂ
ಇವೆಲ್ಲ ಮನ್ಯಾಗ ತಯಾರು ಮಾಡ್ತೀವಿ. ಮನ್ಯಾಗ ಮಾಡಕ್ಕೆ ಬರ್ತಿದ್ರಿ,
ಒಟ್ಟು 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 ಆಲ್ಮೋಸ್ಟ್ ಮನ್ಯಾಗ ಒಟ್ಟೆಲ್ಲ ಒಟ್ಟು
ಮ ಬರತಿದ್ರಿ ಅದ ಮಾಡಕ್ಕೆ. ನೀವು ಮಾಡಕ್ಕೆ ಹೋಗ್ತೀರಿ, ನಿಮಗೂ ಬರ್ತಿತ್ತು
ಕರಿ
ಬರಂಗಿಲ್ಲ ಅನ್ನೋದು ಯಾವುದು.
ಬರ್ತೈತಿ. ಇದು ಹಾರಿ ನೋಡ್ರಿ, ಇದು ಪಾಟ
ಪಾಟಪಟ್ಟಿ.
ಪಾಠ ಪಾಠ.
ಹಾಂ
ಪಾಟಕ ಇದು ಇರ್ತೈತ್ರಿ, ಹಿಂಗೆ ಡೊಂಕ ಹಿಂಗೆ ಮರದ್ದು ಹಿಂಗೆ ಇರ್ತೈತ್ರಿ ಅದು.
ಹಾಂ ಹಾಂ
ಹಾಂ
ಅದು ನಾನು ಮನ್ಯಾಗ ತೊಗೊಂಬಂದ ರಾಹುಲ್ ಕಲ್ತ್ಕೊಂಡು ಮನಸ್ಸಿ
ಹಾಂ
ಸೀದಾ ಮಾಡಿದಿರಿ.
ಇದ ಮಾಡಿ ಮನ್ಯಾಗ ಬಾಯಿ ಹಣ್ದೇನೆ.
ಇದನ್ರಿ ಇಲ್ಲೇ ಗರಂ ಮಾಡ್ರಿ, ಒಲ್ಯಾಗ ಗರಂ ಮಾಡ್ರಿ.
ಅದೇ ಇದರಿ ಇದ್ರ ಇದ್ರ ಮೇಲೆ ಇಟ್ಟು ಬಡ್ದ ರಾಶಿ ಬಡ್ದ ಇದನ್ನ ಬಾಯಿ ಮನ್ಯಾಗ ಮಾಡಿ.
ಮೊದಲ ಕಾಶಿ ರೀ, ಕಾಶಿ ಬಡ್ರಿ. ಮನೆ ಹಾರಿ ರೆಡಿ ಆತ್ರಿ.
ಹ್ಞೂ ಯಾರು ಹೇಳಿ ನಮ್ಗೆ ಅನುಕೂಲಕ್ಕೆ ಐತೇನಿಲ್ರಿ.
ಹಾಂ,
ಇದಕ್ಕೆ ಇನ್ನೇನು ನಮ್ದು ಕುಣಿ ತೆಗೆದು ಅಷ್ಟೇ ಇದೆ.
ಕುಣಿತೀವಿ ಅಷ್ಟೇ ರೀ.
ಈ ಕುರ್ಪಿ ರೀ ಮುಡ್ಕದಾಗ ಐವತ್ತು ರೂಪಾಯಿಗೆ ತಂದೀನಿ ಇದನ್ನು, ನೋಡ್ಬಾರ್ದಂಗಿತ್ತು ಮುಡ್ಕದಾಗ ಐವತ್ತು ರೂಪಾಯಿ ತಂದೀನಿ ರೀ.
ಹಾಂ ರೀ, ಮುಡ್ಕದಾಗ ರೀ. ಹಾಂ ರೀ.
ಈಗ ಇದು ಕುರ್ಪಿ ಮಸದ್ ಮಸದ್ ತಂದು ಒಂದು ವರ್ಷ ಆಗತ್ತೆ ಗೊತ್ತ್ರಿ. ನೋಡ್ರಿ, ಈ ಕಲ್ ಮೇಲೆ ಕಾಯಂ ಬಾಯಿ ಅನ್ಸ್ದಂಗೆ ಇರ್ತೈತಿ ಕುರ್ಪಿ.
ಹಾಂ ಹಾಂ
ನೀವು ಸರಕೆ ಬಾಯಿ ಅನ್ಸೋದ ಮಾಡಲ್ಲ ಏನ್ ಚಲೋ ಹ್ಞೂ
ಈ ಹೊಸ ಮಾಡಲ್ ಕುರ್ಬ ಬರ್ತಾರಲೆ, ಮಾಡೋವಾಗ ತಿಳಿ ಬಿಡ್ದಿರ್ತಾರ ಅವ್ರು. ಅವಕ್ಕೆ ಹೊಳ್ಳಿ ಹೊಳ್ಳಿ ಬಾಯನ್ಸಕ್ಕೆ ಹೋಗೋದು ಕೊಳಮಿಲ್ಲ.
ಹಾಂ, ಕಲ್ಲು ಕಲ್ಲು ಚಲೋ ಬೇಕ್ರಿ.
ಇಂಥ ಇಂಥ ಕಲಿಬೇಕ, ಕಲ್ಲು ಇಂಥ ಬೇಕು ಮತ್ತೆ.
ಕಲ್ಲು ಐವತ್ತು ರೂಪಾಯಿ ಇದೆ, ಐವತ್ತು ರೂಪಾಯಿ.
ಇದು ಮೊಡ್ಕಾದ ಎಷ್ಟಕ್ಕೆ ಬರ್ತೈತ್ರಿ ಅದು? ಐವತ್ತು ರೂಪಾಯಿದಾಗ ಕೊಡಗೋಲ್ ರೆಡಿ ಆಯ್ತು.
ಹ್ಞೂ ಹೋಗಿ
ಹೊಸ ತಗೊಳಕ್ ಹೋಗಿ ನಾಲ್ಕುನೂರು
ಮೊಸರು ನೋಡೋಣ ಒಂದು
ಮತ್ತು
ಐದುನೂರ.
ಸ್ವಲ್ಪ.
ಹಿಡಿ ನಾಸಾಗಿತ್ತು,
ಮಸೀದ್ ನೋಡಕ್ಕೆ
ಹ್ಞೂ
ಇದ್ರಾಗ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಹಾಕಿ
ನೋಡಕ್ಕೆ ಮಸೀದ್.
ಕರಗಿಸಿ.
ಅಲ್ಲೇ ಕರಿಸಿ ಒಳಗೆ ಹಾಕಾನ ಅಲ್ಲೇ ನಿಂತು ಬಿಟ್ಟಿರ್ತೀರ ಅದು.
ಹ್ಞೂ
ಮತ್ತು
ಹಾಂ ಹಾಂ ರೀ.
ಶಂಬರ್ ರೂಪಾಯಿ.
ಈ ಕುರಿಪಿ ನೋಡ್ರಿ, ಶಂಬರ್ ರೂಪಾಯಿದ ಇರ್ತಾರೆ ಇಲ್ಲಿ ಹೇಳ್ತಾನೆ.
ಹ್ಞೂ
ಈ ಶಂಬರ್ ರೂಪಾಯಿ ಕುರಿಪಿ ಇದನ್ನ ಯೂಸ್ ಮಾಡಿ ನೀವು
ಹ್ಞೂ
ಹ್ಞೂ
ತಂದ್ರಿ ಅಂದ್ರೆ ನಿಮ್ಮ ಮಸಿ ಕಲ್ಗೆ ಹಚ್ಚಲಿಲ್ಲ ಅಂದ್ರೆ
ಹ್ಞೂ
ಹ್ಞೂ
ಒಂದು ದಿವಸ ಭೀ ಯಾತಕ್ಕೂ ಯಾರಿಗೂ ತೊಗೊಂಗಿಲ್ಲ ಇದನ್ನ.
ಹ್ಞೂ ಮಂಡ ಬಿಡದ್ರಿ.
ಮಂಡಾಗಿ ಒಟ್ಟೆ ಯಾತಕ್ಕೂ ಬರಂಗಿಲ್ಲ,
ಹೌದು
ಹ್ಞೂ
ಕೆತ್ತಕ್ಕೂ ಬರಲ್ಲ, ನಿಮ್ಗೆ ಮನ್ಯಾಗ ಉಳ್ಳಾಗಡ್ಡಿ ಹೊಳಕ್ಕೂ ಬರಲ್ಲ.
ಹೌದು ರೀ.
ಆದ್ರೆ ನೀವು ಕಲ್ಲಿಗೆ ದಿನ ಹಚ್ತಿದ್ರಿ ಅಂದ್ರೆ ನೀವು ಇದ್ರಲ್ಲಿ ಸಾಕೋಗಟ್ಟು ಹುಲ್ಲು ಕೊಯ್ಬೋದು.
ಹ್ಞೂ ಹ್ಞೂ
ಹ್ಞೂ
ಬುದ್ಧಿ ಬೇಕಾದ್ರೆ ಸ್ವಲ್ಪ ಭರ್ಪೂರ್ ಹೊರ್ತು ನೋಡ್ರಿ.
ಕಬ್ಬಿಣದ ಇರ್ತೈತೇನ್ರಿ ಇದು? ಎದ್ರದ್ದು ರೀ?
ಇದು ಇದು ಸ್ಟೀ ಇದು ಸ್ಟೀಲ್ ಇರ್ತೈತೆ ರೀ, ಚಲೋ ಕ್ವಾಲಿಟಿ ಇರ್ತೈತಿ.
ಶಂಬರ್ ರೂಪಾಯಿ ಇದ್ರಿ. ಮತ್ತೊಂದು ಏನ್ರಿ, ಶಂಬರ್ ರೂಪಾಯಿದ ಯಾಕೆ ತರೋದ್ರಿ? ಕೈಯಿಂದ ಯಾವಲ್ರಿ ಹೊಯ್ತರ ಹೊಯ್ತರ ಹೊಯ್ಲಿ ಹೋಗ್ಲಿ ತಂದಂಗೆ
ಸ್ಟೀಲ್ ಅಲ್ರಿ. ಹ್ಞೂ
ಹ್ಞೂ
ಏಳ್ನೂರು ಎಂಟುನೂರು ಕೊಟ್ಟು ತರೋದ, ಆರ್ನೂರು ಕೊಟ್ಟು ತರೋದ, ನೂರು ರೂಪಾಯಿ ತಂದೆ ನೋಡ್ರಿ ಮುಡ್ಕದಾಗ.
ಮುಡ್ಕೋದಾಗರದು.
ಒಳ್ಳೆ ಹಾಂ ಹಾಂ
ವೆಲ್ಡ್ ಹಾಕೊಂಬರೋದ್ರಿ, ಇಲ್ಲ ಅಲ್ಲಿ ನಟ್ ಬೋಲ್ಟ್ ಹಚ್ಚೋದ್ರಿ, ಇಲ್ಲ ತಾರ್ ಹಚ್ಚಿ ಒಂದು ಮಡ್ಚಿ ಹಿಂಗೆ ಕಟ್ರಿ, ಅದ ಹರಿಯಂಗಿಲ್ಲ.
ಹಾಂ ಹಾಂ ಹ್ಞೂ
ಅಲ್ಲಿ ನೋಡ್ರಿಲ್ಲ ಮಡ್ಚಿ ಕಟ್ಟಿ ನಾನು ಅವು ಹರಿಯಂಗಿಲ್ಲ ರೀ. ಅದು ತಾಕತ್ ಬರೋದು, ತಾಕತ್ತ ಹಂಗೆ ಎಟ್ಟು ಬೇಕಾದ್ರೆ ಜಗಿರಿ ಬಿ ಅದಕ್ಕೆ ಅದು ಹರಿಯಂಗಿಲ್ಲ. ಹಿಂಗೆ ಮಡಿಚಿದ್ರ ಕಟ್ಟಿ ಹಿಂಗೆ ಕಟ್ರಿ ನಾಶ ಆಗಲ್ರಿ.
ಬರೋಬರ್.
ಹಿಂಗೆ ಮಡಿಚಿ ಕಟ್ಟಿತು ಇದು ಇದು ಇದನ್ನ ಹರಿ ತಾಕತ್ತ ಇದಕ್ಕೆ ಇದಕ್ಕೆ ಎಮ್ಮಿಗೆ ಬರಂಗಿಲ್ಲ ರೀ.
ಹ್ಮ್ ಹ್ಮ್
ಹ್ಞೂ ಇಲ್ಲಿ ನೋಡ್ರಿ, ಹಿಂಗೆ ತಾರ ತಾರ ಹಾಕಿ ಹಾಕಿಬಿಟ್ರಿ ಇವು ನಾಶ ಆಗಲ್ಲ ರೀ.
ಹ್ಮ್ ಹ್ಮ್
ಅದು ಏನ್ರ ಅಪಘಾತದಾಗ ಇಲ್ಲಿ ತಿರುಪತಿ ಹೋದ್ರೆ ಮುಗೀತು. ಇದು ಜಾಂಬ ಬೇಕ್ರಿ. ನೀವು ಮಾಡಕ್ಕೆ ನಿಲ್ರಿ, ನೀವು ಮಾಡ್ತೀರಿ, ನೀವು ಮಾಡಿ ಬರ್ತೇಳಿ ಯಾವಾಗ ನಿಮ್ಗೆ ಅರ್ಸಿಕ್ಕಿಲ್ಲ, ನಿಮ್ಮ ಕೈಲಿ ಏನಾಗಂಗಿಲ್ಲ.
ಹಾಂ
ಹಾಂ, ಎದ್ದು ಊಟ ಮಾಡೋದು ಆಗಂಗಿಲ್ಲ, ಇಲ್ಲೇ ಬರ್ಲಿ ಅಂತೀರಿ. ಇಂಥದ್ದು ಪಟ್ಟಿ ನಡುಕ್ ಇಲ್ಲಿ ಕಿಳಿ ತಕ್ಕೊಂಡು ಒಂದು ಪದ್ರ ತಕ್ಕೊಂಡು ಇದಕ್ಕೆ ಹೋಲ್ ಹೊಡೆದ ಏನ್ರಿ ಈ ಸಿಸ್ಟಮ್.
ಹ್ಮ್ ತಕೊಂಡ್ ಕಾಕದ ಪಟ್ಟಿನ ತಕೋತಾರ ನಿಂತದ್ರಿ.
ಹಾಂ, ಅಂಥದ್ದು ಇಲ್ಲಿ ನೋಡ್ರಿ, ಇವು ಇವು ಹೋಲ್ ಹೊಡೆದ ಇವಕ್ಕೆ ರಬ್ಬರ್ ಹಾಕಿ ಒಳಗೆ ನೀರು ಹೋಗ್ಬಾರ್ದಂಗೆ ಏನ್ರಿ ರಬ್ಬರ್ ಹಾಕಿ
ಹ್ಮ್
ಪ್ಯಾಕಿಂಗ್ ಹಾಕ್ಯಾರ.
ಇದೆಲ್ಲ ಜಾಯಿಂಟ್ ನಾನು ಮಾಡಿ ನೋಡ್ರಿ,
ಹ್ಮ್
ಹ್ಞೂ
ಮನ್ಯಾಗ ಮಾಡಿ ಯಾರಿಲ್ಲ ಅಂತೆಲ್ಲ ಎಲ್ಲ ತಂದು ಇದು ಫೈಬೋರ್ಡ್ ಹಾಕೊಂಡು ನಟ್ ಹಚ್ಕೊಂಡು ಇವೆಲ್ಲ ಜಾಯಿಂಟ್
ಈ ಫಿಟ್ಟಿಂಗ್ ಮಾಡ್ಕೋತೀರಿ ನೀವು?
ಫಿಟ್ಟಿಂಗ್ ನಾವು ಮಾಡಿ ಅಂಥದ್ದು ಬೇಕು, ಅಂಥದ್ದು ಸಿಕ್ತ್ ಬೇಕು, ಅಂಥದ್ದು ಬೆಲೆ ಕಟ್ಟಂಗಿಲ್ಲ, ಅದನ್ನ ತೊಗೊಂಡು ಬಿಡಿದೇನೆ ರೀ.
ಹ್ಮ್ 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 ಹ್ಮ್
ಒಂದು ಖರ್ಚಿ ಇದನ್ನ ತರ್ಬೇಕಾಯ್ತರ ಕರಿ ಖರ್ಚು ಇಂಥವು ಜಾಡು ಖರ್ಚು ತರ್ಬೇಕಾಯ್ತರ ಎರಡು ಮೂರು ವರ್ಷ ಹುಡುಕಾಡಿದೇನೆ ರೀ.
ಹ್ಮ್ ಹ್ಮ್ ಹ್ಮ್
ಅವಾಗ ಇಂಥವು ಜಾಡು ಸಿಕ್ಕು. ನಾವು ಇಲ್ಲಿ ತೆಗ್ದು ತೆಗೆದು ಹತ್ತು ತೆವಲಿ ತೆಗೆದು ಬಗದ್ರೆ ಭೀ ಅದು ಮತ್ತೆ ನಮ್ಗೆ ಉಪಯೋಗ ಬರ್ಬೇಕು, ಉಪಯೋಗ ಬರ್ಬೇಕು ರೀ.
ಉಪಯೋಗ ಬರ್ಬೇಕು, ಮುರ್ಕೊಂಡು ಕುಂಡ್ರಬಾರ್ದು, ಮುರಿತದ ಮಾತದ ಹಾಗೆ.
ಹಾಂ, ಅದು ಮೂರಿಗೆ ಮೂಲಿಗೆ ಹೋಗ್ಬಾರ್ದು ಅದು.
ಹಾ
ಇದು ಜಾಳಿಗೆ ಕಿಟಕಿದ ನಾಶ ಆದ್ರಿ, ಇದು ರಿಮ್ ನಾಶ ಆದ, ಇದು ಚಾಣಿಗೆ ದೊಡ್ಡದು ಬೇಕಾಯ್ತು.
ಹಾಂ ಈ ಸೈ
ಇದು ವಿಚಾರ ಮಾಡಿ ಒಂದಿಷ್ಟು ಹಿಂಗೆ ಮಾಡೋಣ. ಜೋಳ ಕಪ್ಲೆ ಸೈಕಲ್ ರೀ ಮಾ ಜೋಳ ಕಪ್ಲೆ ಯಾರು ಬೇಕು ಕಾಳು ಹಿಂಗೆ ಚಾಣಿಸಿರ ನುಸಿ ಬೀಳ್ತೈತಿ, ಹೊಲಸು ಬೀಳ್ತೈತಿ, ಮಣ್ಣು ಬೀಳ್ತೈತಿ.
ಇದು ಈ ಸೈಕಲ್ ರೀ ಮನ್ರಿ ಇದು. ಹ್ಞೂ ಹ್ಞೂ ಮಣ್ಣು ಬೀಳ್ತೈತಿ.
ಸಣ್ಣ ಚಾಣಿಕಿಂತ ಭೀ ನಾಲ್ಕು ಪಟ್ಟು ದೊಡ್ಡದು ಆಗ್ತದೆ. ಇದು ಮನ್ಯಾಗ ಮಾಡಿ ನೋಡ್ರಿ, ಇದು ಹಿಂಗೆ ಅಟ್ಕಸೋದ ತಯಾರು ಮಾಡೋದು.
ಹಾಂ ಇದನ್ನು ತಯಾರು ಮಾಡಿದಿರಿ.
ಹಾಂ, ನಮ್ಮ ನಾವು ತಯಾರು ಮಾಡ್ಕೋದ್ರಿ.
ಹ್ಞೂ ಹ್ಞೂ
ನಮ್ಮನ್ನ ಇರ್ತಾವೆ ಟ್ರೈನ್ ಹಿಡಿದು ತಂದು ಇದನ್ನ ಹಿಂಗೆ ತಂದು ಇದನ್ನ ಹೊರ ತೆಗೆದು ಇಟ್ಕ ಅಟ್ಕಾಯಿ ಬಿಡೋದ್ರಿ ಹಿಂಗೆ.
ಹ್ಞೂ
ಇದು ಮನೆ ಹಾಕಿದೇನ್ರಿ ಅದ, ಇದು ಅರಿವೇದ್ರಿ ಅದ, ಇದನ್ನ ಬಿಚ್ಚೋದ್ರಿ ಅದ.
ಇದು ಹೆಂಗ್ರಿ ಏನ್ರಿ ಯಾ ಅಂತ ಇರಿವ್ರಿ ಇದ? ಹಾಂ ಹಾಂ
ಇದು ಬಿಚ್ಚಿ ಇದನ್ನ ಹಾಕಿ ಹಿಂಗೆ ಬಟ್ಯಾಗ ಹೊಲದ್ ಬಿಟ್ರೆ ಆಯ್ತು ರೀ. ಇದು ತೆಗೆದು ಬಿಚ್ಚೋದ್ರಿ, ಚೀಲದ ಐತ್ರಿ ಇದು.
ಇದು ಚೀಲದ್ದು ಐತ್ರಿ ಇದ.
ನಮ್ಗೆ ಯಾವ್ದು
ಹ್ಮ್
ಇದು ಚಂದ ಆಗೈತ್ರಿಲ್ಲ
ಬೇಕಾಗ್ತದ
ಇದು ಮೇವು ಇಡಾಕ
ಇದ.
ಹಾಕೋದ್ರಿ.
ಇದು
ಎಲ್ಲಕ್ಕ ಇದು ಇದು ಬರೋಬ್ಬರಿ ಐತಿ. ಅದು ಮೇವು ಇಡಾಕ ಇದ್ರ ಹರಿದೈತಲ್ಲ.
ಹ್ಞೂ, ಇದು ಮೇವು ಮೇವು ಇಡಕ್ಕೆ ಅದೇ ಇದು ನಡೀತ್ರಿ ಅದು.
ಹ್ಮ್ ಹ್ಮ್.
ಇದು ಅದ್ರ ಕುಂಡಕ್ಕೆ ಅರಿವೇದ್ರಿ, ಸ್ಮೂತ್ ಅರಿವೇದ್ರಿ.
ಸ್ಮೂತ್ ಐತಿರ್ಲ ಅದ ಇರುವಿದ. ಇದ ರೆಡಿಮೇಡ್ ತರ ಮಾಡಿದಿರ್ಲ ಅದನ್ನ, ಗುರ್ತು ಆಗಂಗಿಲ್ಲ ನೋಡ್ರಲ್ಲ ಅದ.
ಹಾಂ ಹಾಂ ಲಿಮಿಟ್ ಥರ ಹಾಂ ಆತೈತ್ರಿ ಅದು.
ನ್ಯಾಚುರಲ್ ಆಗಿ ಅವ್ರ ಏನು ಈಗ ರೆಡಿಮೇಡ್ ಇರ್ತೈತಿ ಅದ ತರನ ಆಗೈತ್ರಿ ಇದು.
ಹಾಂ, ಅದು ಸರಿ.
ಚಂದ ಮಾಡಿದಿರಿ.
ಮಾಡ್ಬೇಕಂದ್ರೆ ಮಾಡ್ತೇನೋ ಏನು ಮಾಡಕ್ಕೆ ಪ್ರಯತ್ನ ಮಾಡ್ಬೇಕು ಅದಕ್ಕೆಲ್ಲ.
ಹಾಂ, ಮಾಡ್ತಾನ ಅನ್ನೋದಿದ್ರೆ ಏನು ಬೇಕಾದ್ ಮಾಡ್ಬೋದು.
ಹಾಂ, ಮಾಡ್ಬೋದು, ನೀವು ಯಾರು ಭೀ ಮಾಡ್ಬೋದು ಹಂಗೆ.
ಹಾಂ.